ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ದೀಪಾವಳಿ ಹಬ್ಬದ ಶುಭಾಶಯಗಳು. ಸೊ ನೋಡಿ, ನಮ್ಮೂರ ಕಡೆ ದೀಪದಲ್ಲಿ ಪೆಂಜು ಪೆಂಜನ್ನು ನಾವು ಹಚ್ಚುತ್ತೇವೆ. ಸೊ ಕಟ್ಟಿಗೆಯಲ್ಲಿ ಇದು ಮಾಡಿ, ಸೊ ಇದು ಪ್ರತಿ ಹಬ್ಬಗಳಲ್ಲೂ ಕೂಡ ಐದು ಪೆಂಜನ್ನು ಹಚ್ಚಿ ದೇವರಿಗೆ ನಮಸ್ಕರಿಸಿ ಪ್ರತಿ ಹಬ್ಬದ ಸಮಯದಲ್ಲೂ. ಸೊ ಇದನ್ನು ನಾವು ಒಂದು ಹಬ್ಬದ ವಾತಾವರಣದಲ್ಲೇ ಇರೋದ್ರಿಂದ ಈ ಪೆಂಜನ್ನು ಪ್ರತಿ ದಿನ ದೇವರಿಗೆ ಸಮರ್ಪಿಸಿ ಪೂಜೆ ಮಾಡ್ತೇವೆ. ಸೊ ಇದರ ಹಬ್ಬ ನಮಗೆ ಸ್ಟಾರ್ಟ್ ಆಗುತ್ತೆ, ಒಂದು ಐದು ದಿನದವರೆಗೂ ಕೂಡ ಹಬ್ಬ ಸ್ಟಾರ್ಟ್ ಆಗುತ್ತೆ. ಪೆಂಜನ್ನು ಹಚ್ಚುತ್ತೇವೆ. ಸೊ ನೋಡಿ, ಈ ರೀತಿಯಾಗಿ ಮನೆಯಲ್ಲಿ ಹಿರಿಯರು ಪೂಜೆಯನ್ನು ಮಾಡಿ ನಂತರ ದೀಪಗಳನ್ನು ಹಚ್ಚಿ ದೇವರಿಗೆ ನಮಸ್ಕರಿಸ್ತೇವೆ. ಸೊ ಬೇರೆ ಬೇರೆ ಕಡೆ ಬೇರೆ ಬೇರೆ ರೀತಿ ಪ್ರತೀತಿ ಇದೆ. ಸೊ ನಮ್ಮ ಊರಿನಲ್ಲಿ ಈ ರೀತಿ ಒಂದು ಪದ್ಧತಿ ಇರೋದ್ರಿಂದ ಪೆಂಜನ್ನು ಹಚ್ಚುತ್ತೇವೆ. ಪೆಂಜ ಹಚ್ಚಿದಾಗ ನಾವು ದೀಪಾವಳಿ ಹಬ್ಬವನ್ನು ಆಚರಣೆ ಮಾಡೋ ರೀತಿ ಆಗಿದೆ. ಸೊ ನೋಡಿ, ನೀವು ನೋಡ್ತಾ ಇರ್ಬೋದು, ನಾನು ಹೂವಿನ ಕುಂದವನ್ನು ಇಟ್ಟಿದ್ದೆ. ಮಳೆ ಬಂದಿರೋದ್ರಿಂದ ಅದು ಸರಿ ಬರಲಿಲ್ಲ, ಹಾಗಾಗಿ ಪೆಂಜಿನ ಒಳಗಡೆನೆ ಹಚ್ಚಿದ್ವಿ. ಸಿಂಪಲ್ಲಾಗಿ ದೇವರಿಗೆ ಪೂಜೆ ಮಾಡಲಿಕ್ಕೆ ಈ ರೀತಿ ಸ್ವೀಟನ್ನು ಮಾಡಿದ್ದೇವೆ.
ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು.
ಸೊ ನಿಮಗೆಲ್ಲ ಶುಭಾಶಯಗಳನ್ನು ಕೋರ್ತಾ ಇದ್ದೇವೆ.